ಎಲ್ಲ ಸಹಕಾರಿ ಬಂಧುಗಳಿಗೆ, ಎಲ್ಲ ಸಹಕಾರಿ ಬಂಧುಗಳಿಗೆ ಹೊನ್ನಾಳಿ ಅಭಿವೃದ್ಧಿ ಆಗಲಿ, ಹೊನ್ನಾಳಿ.
ಹೊನ್ನಾಳಿ ಅರ್ಬನ್ ಕ್ರೆಡಿಟ್ ಸೊಸೈಟಿ ಚುನಾವಣೆ 15 ಮಂದಿ ಮರು ಆಯ್ಕೆ, ನಾಲ್ವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೊನ್ನಾಳಿ ಪಟ್ಟಣದ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಮುಂದಿನ 5 ವರ್ಷದ ಅವಧಿಗೆ ಸದಸ್ಯರ ಆಯ್ಕೆಯ ಚುನಾವಣೆ ನಡೆದು ಫಲಿತಾಂಶ ಘೋಷಣೆಯಾಗಿದ್ದು, ಡಾಕ್ಟರ್ ರಾಜ್ಕುಮಾರ್ ಸೇರಿ ಒಟ್ಟು 15 ಮಂದಿ ಸದಸ್ಯರು ಮರು ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಒಟ್ಟು 1232 ಮಂದಿ ಮತದಾರರ ಪೈಕಿ 955 ಮಂದಿ ಮತದಾನ ಮಾಡಿದ್ದರು. 15 ಮಂದಿ ಸದಸ್ಯರ ಪೈಕಿ ಇಬ್ಬರು ಮಹಿಳೆಯರು, ಎಸ್ಸಿ ಎಸ್ಟಿ ತಲಾ ಒಬ್ಬರು ಅಭ್ಯರ್ಥಿ ಸೇರಿ ಒಟ್ಟು 4 ಮಂದಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 11 ಸ್ಥಾನಗಳಿಗೆ 17 ಮಂದಿ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದರು. ಎಸ್ಸಿ ವಿಭಾಗದ ಡಾಕ್ಟರ್ ರಾಜನಾಯಕ್, ಎಸ್ಟಿ ವಿಭಾಗದಲ್ಲಿ ಪ್ರಸಾದ್, ಮಹಿಳೆಯರ ಪೈಕಿ ನಾಗರತ್ನ ಮತ್ತು ರೂಪಾ ಈ ನಾಲ್ವರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರೆ, ಇನ್ನುಳಿದ 11 ಜನ ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ನವೀನ್ ಕುಮಾರ್ ತಿಳಿಸಿದರು. ಚುನಾವಣೆಯಲ್ಲಿ ಆಯ್ಕೆಯಾದ 11 ಮಂದಿಯ ಹೆಸರುಗಳು: Doctor Rajkumar, HM Arun Kumar, N Jairao, Nagaraj, H Umesh, HB Mohan, GR Prakash, CK Ravikumar, Veeresh, HM Shivamurthy, DN Shantala ಗೆಲುವು ಸಾಧಿಸಿದ್ದಾರೆ. ಫಲಿತಾಂಶ ಪ್ರಕಟವಾದ ಬಳಿಕ ಅಭ್ಯರ್ಥಿಗಳ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು ಹಾಗೂ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಸಂಭ್ರಮಿಸಿದರು. ಷೇರುದಾರರು ಆಶೋತ್ತರಕ್ಕೆ ಸ್ಪಂದಿಸಿ. ಈ ವೇಳೆ ಗೆದ್ದ ಅಭ್ಯರ್ಥಿ ಡಾಕ್ಟರ್ ರಾಜ್ಕುಮಾರ್ ಮಾತನಾಡಿ, ಮತದಾರರು ಮತ ನೀಡಿ ಗೆಲ್ಲಿಸಿದ್ದಕ್ಕೆ ಸದಸ್ಯರು ಮತ್ತು ಸೊಸೈಟಿ ಷೇರುದಾರರ ಆಶೋತ್ತರಗಳಿಗೆ ಸ್ಪಂದಿಸಿ ಉತ್ತಮ ಕೆಲಸ ಮಾಡುತ್ತೇವೆಂದು ತಿಳಿಸಿದರು. ಹಾಗೂ ಚುನಾವಣೆ ಆಯೋಗಕ್ಕೂ ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಹೊನ್ನಾಳಿ ಅರ್ಬನ್ ಸೊಸೈಟಿಯಲ್ಲಿ ನಡೆದ ಸದಸ್ಯರ ಚುನಾವಣೆಯಲ್ಲಿ ಗೆದ್ದ ಸದಸ್ಯರಿಗೆ ಚುನಾವಣಾಧಿಕಾರಿ ಪ್ರಮಾಣ ಪತ್ರ ವಿತರಿಸಿದರು.
ಒಂದು 300-400 ಓಟಿಂದ ಮೇಲೆ ಮತದ ಅಂತರ ಇರ್ತಕ್ಕಂತಹ ಇದು. ಈ ಎಲ್ಲ ಕ್ರೆಡಿಟ್ ನಾವೇನು ಈಗ 25 ವರ್ಷಗಳ ಕಾಲ ಬ್ಯಾಂಕಿನಲ್ಲಿ ಮಾಡಿದಂತಹ ಸಾಧನೆ, ಸತತವಾಗಿ ಲಾಭಾಂಶ, ನಮ್ಮ NPA account 3ರಿಂದ 4% ಇದೆ. ಯಾವುದೇ ಹೋಕ ಸಾಲ ಇಲ್ಲ, ಬ್ಯಾಡ್ ಡೆಪ್ಟ್ ಇಲ್ಲೇ ಇಲ್ಲ.
ಸೊ ಹಾಗೆ ನಮ್ಮ ಸಂಬಂಧ ಗ್ರಾಹಕರ ಜೊತೆಗೆ, ಸಹಕಾರಿ ಬಂಧುಗಳ ಜೊತೆಗೆ, ಅಧಿಕಾರಿಗಳ ಜೊತೆಗೆ, ಸಾರ್ವಜನಿಕರ ಜೊತೆಗೆ ಬಹಳ ಚೆನ್ನಾಗಿರೋದ್ರಿಂದ ನಾವೆಲ್ಲ ಒಂದು ಟೀಮ್ ಆಗಿ, ಇದು ನಾನೊಬ್ಬನೇ ಅಲ್ಲ, ಇಡೀ 15 ಜನ ಸದಸ್ಯರ ಟೀಮಿನ ಒಂದು ದೊಡ್ಡ ಅಭೂತಪೂರ್ವವಾದ ಯಶಸ್ಸು ಅಂತ ಹೇಳ್ತಾ, ಈ ಹೋದ ಸಾರಿ ನಾವು ಚುನಾವಣೆ ಆದಾಗ ಒಬ್ಬರು ಸೋಲ್ಬೇಕಾಯ್ತು, ರಂಗನಾಥ್ ಅವರು ನಮ್ಮ ಮೈಸೂರಿನ. ಈ ಸರಿ 15ಕ್ಕೆ 15 ಜನನ್ನ ಗೆಲ್ಲಿಸಿದ್ದಾರೆ. ಬಹುಶಃ ಇದು ನಮಗೆ ಒಂದು ಪ್ರೇರೇಪಣೆಯನ್ನು ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ, who is a leader, ಯಾರು ನಾಯಕ ಅಂತಕ್ಕಂಥ ಪ್ರಶ್ನೆ. A leader is one who gives more, who creates more leaders. ಯಾರು ನಾಯಕ ಅಂತಂದ್ರೆ ಯಾರು ಹೆಚ್ಚು ಜನ ನಾಯಕರನ್ನ ಹುಟ್ಟಾಕ್ತಾರೋ ಅವನೇ ಕೂಡ ನಾಯಕ ಅಂತಕ್ಕಂಥ ಮಾತಿಗೆ ನಾವು ಬದ್ಧರಾಗಿ ಮುಂದೆ ಬರ್ತಕ್ಕಂಥ ಜೀವನದಲ್ಲಿ, ಅದು ಸಹಕಾರಿ ಕ್ಷೇತ್ರ ಇರ್ಬೋದು, ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ಸೇವಾ ಕ್ಷೇತ್ರಗಳು ಇರ್ಬೋದು, ಧಾರ್ಮಿಕ ಕ್ಷೇತ್ರಗಳು ಇರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಹೊಸ ಪೀಳಿಗೆಯನ್ನು, ಯಾಕೆ ಅಂತಂದ್ರೆ ಇವತ್ತು ಇಡೀ ಸಾರ್ವಜನಿಕ ಜೀವನ ಅತ್ಯಂತ ಕಲುಷಿತವಾಗಿದೆ. ಅದನ್ನು ಸ್ವಚ್ಛ ಮಾಡೋದಕ್ಕೋಸ್ಕರ ಒಂದು ಯುವ ಹಳೆ ಬೇರು ಹೊಸ ಚಿಗುರು ಹೇಗೆ ಸಂಗಮ ಆದರೆ ಚೆನ್ನಾಗಿರುತ್ತೋ ಹಾಗೆ ನಾವು ಹಿರಿಯರು ಹೊಸಬರನ್ನ ಸೇರಿಸ್ಕೊಂಡು ಬಹಳ ಚೆನ್ನಾಗಿ ಹೋರಾಟವನ್ನು ಮಾಡಿ ಆ ಎಲ್ಲ ಯುವಕರಿಗೆ ನಮ್ಮ ತನು ಮನ ಧನ ಸಾಮಾಜಿಕ ರಾಜಕೀಯ ಧಾರ್ಮಿಕ ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತಾ, ಇನ್ನೊಮ್ಮೆ ಎಲ್ಲ ಮತದಾರ ಬಂಧುಗಳಿಗೆ, ಸಾರ್ವಜನಿಕರಿಗೆ, ತಾಯಂದ್ರಿಗೆ, ಇಡೀ ನಮ್ಮೆಲ್ಲ ಡೈರೆಕ್ಟರಿಗೆ, ಸಹಕಾರಿ ಸಿಬ್ಬಂದಿ ವರ್ಗದವರಿಗೆ, ಹಾಗೆ ನಮ್ಮ ಬ್ಯಾಂಕಿನ ಸಿಬ್ಬಂದಿ, ಮತ್ತು ಇವತ್ತು ಎಲೆಕ್ಷನ್ ಮಾಡಿದಂತಹ ಮೇಷ್ಟ್ರುಗಳು, ಪೊಲೀಸ್ ಸಿಬ್ಬಂದಿ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ಶಿರ, ಪತ್ರಕರ್ತರಿಗೂ ಸೇರ್ತಾ ಹೃದಯಪೂರ್ವಕವಾದಂತಹ ಶಿರ ಬಾಗಿ ನಮನಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಧನ್ಯವಾದ.